ಮಹಾಗಣಪತಿಗೆ ಆನೆಯ ಮುಖ ಬಂದ ಪ್ರಸಂಗ ನಮ್ಮೆಲ್ಲರಿಗೂ ತಿಳಿದಿದೆ. ಅದೇ ಸಂದರ್ಭದಲ್ಲಿ ನಡೆದ ಸುಮಾರು ಜನರಿಗೆ ಗೊತ್ತಿರದ ಒಂದು ರೋಚಕ ವಿಷಯವನ್ನು ನಾನು ನಿಮ್ಮೊಂದಿಗೆ ಇಂದು ಹಂಚಿಕೊಳ್ಳುತ್ತಿದ್ದೇನೆ. ಗಣಪತಿಗೆ ಶಿರ ಕತ್ತರಿಸಿದಾಗ ಆನೆಯ ಮುಖ ತಂದು ಶಿವನು ಗಣಪತಿಗೆ ಇಟ್ಟು ಪ್ರಾಣ ತುಂಬುತ್ತಾನೆ. ಆದರೆ ಶಕ್ತಿ ತುಂಬಲು ಆಗುವುದಿಲ್ಲ. ಆಗ ಎಲ್ಲ ಶಕ್ತಿ ದೇವತೆಗಳು ಶಕ್ತಿ ನೀಡುತ್ತಾರೆ. ಆದರೆ ಬುದ್ಧಿ ತುಂಬಲು ಯಾರಿಗೂ ಆಗುವುದಿಲ್ಲ. ಆಗ ಇದರಿಂದ ವಿಚಲಿತಳಾದ ಪಾರ್ವತಿ ದೇವಿ ಬುದ್ಧಿದೇವನಾದ ವಿಶ್ವಕರ್ಮನನ್ನ ಪ್ರಾರ್ಥಿಸಿದಾಗ ವಿಶ್ವಕರ್ಮನು ಗಣಪತಿಗೆ ಬುದ್ಧಿಯನ್ನ ಹಾಗೂ ಆಯುಧವಾಗಿ ಚಪ್ಪಗೊಡಲಿಯನ್ನ ಮತ್ತು ಶಕ್ತಿ ಸಂಕೇತವಾಗಿ ತನ್ನ ಎರಡು ಪುತ್ರಿಯರನ್ನ ಕೊಟ್ಟು ಆತನಿಗೆ ಶಕ್ತಿ ನೀಡುತ್ತಾನೆ. ತನಗಿದ್ದ ಬುದ್ಧಿದೇವನ ಸ್ಥಾನವನ್ನ ನೀಡುತ್ತಾನೆ. ಆ ಕಾರಣದಿಂದಲೇ ಇವತ್ತಿಗೂ ನಾವು ಲಕ್ಷ್ಮಿ ಸರಸ್ವತಿ ಮಧ್ಯೆ ವಿಶ್ವಕರ್ಮ ನೀಡಿರುವ ಸ್ಥಾನವನ್ನು ಗಣಪತಿಗೆ ಕೊಟ್ಟಿರುತ್ತೇವೆ. ಅದಕ್ಕೆ ಸಂತುಷ್ಟಗೊಂಡ ವಿನಾಯಕ ಭೂಲೋಕದಲ್ಲಿ ನಾನು ಅವತರಿಸುವಾಗ ವಿಶ್ವಕರ್ಮರ ಮನೆಯಲ್ಲಿ ಹುಟ್ಟುತ್ತೇನೆಂದು, ವಿಶ್ವಕರ್ಮರ ಮನೆಯಿಂದ ಯಾರು ನನ್ನನ್ನು ಕರೆದುಕೊಂಡು ಹೋಗಿ ಪೂಜಿಸುತ್ತಾರೋ ಅವರ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇನೆ ಎಂದು ವರವಿಟ್ಟಿದ್ದಾನೆ. ಇವತ್ತಿಗೂ ವಿಶ್ವಕರ್ಮರ ಮಾಡಿದ ಗಣಪತಿಯೇ ಶ್ರೇಷ್ಠವೆಂದು ಎಲ್ಲರೂ ಹೇಳುತ್ತಾರೆ.